ಆತ್ಮೀಯ ರೈತ ಬಾಂಧವರೇ, ನಮಸ್ಕಾರ. ಇವತ್ತು ನಮ್ಮ ಜೊತೆಗಿದ್ದಾರೆ ಡಾಕ್ಟರ್ ಚಂದ್ರಶೇಖರ್ ಸಿ ಪಿ, ಪ್ರಧಾನ ಸಂಶೋಧಕರು, ಶೂನ್ಯ ಬಂಡವಾಳ ಕೃಷಿ ಯೋಜನೆ, ಕೃಷಿ ವಿಶ್ವವಿದ್ಯಾಲಯ ಧಾರವಾಡ. ಇವರು ತಮಗೆ ಈ ಕಾಡು ಕುಳ್ಳು, ಇದರಿಂದ ನಾವು ಶಿಲೀಂಧ್ರನಾಶಕವನ್ನು ತಯಾರು ಮಾಡಿ ಬೆಳೆಗಳನ್ನ ಸಿಂಪರಣೆ ಮಾಡೋದ್ರ ಮೂಲಕ ಕೆಲವೊಂದಿಷ್ಟು ರೋಗಗಳನ್ನ ಹತೋಟಿಯಲ್ಲಿಡ್ಬೋದು. ಆ ಕಾಕುಳಿನ ಕಷಾಯವನ್ನು ಯಾವ ರೀತಿ ಮಾಡಬೇಕು ಎಂಬುದನ್ನು ಸವಿಸ್ತಾರವಾಗಿ ನಮ್ಮ ಗುರುಗಳು ತಿಳಿಸ್ಕೊಡ್ತಾರೆ.
ನಮಸ್ಕಾರ ಗಿರೀಶ್ ಅವರೇ, ಈಗಾಗಲೇ ತಾವೆಲ್ಲ ನೋಡ್ತಾ ಇದ್ದೀರಿ, ಕಾಕುಳ್ಳು ಅಂತಂದ್ರೆ ಕಾಡಿನಲ್ಲಿ ಸಿಗುವಂಥ ಆಕಳ ಕುಳ್ಳು. ಇದನ್ನ ದನಗಳು ಎಲ್ಲಿ ಮೇಯ್ತಾ ಇರ್ತವೆ ಅಂತ ಜಾಗದಲ್ಲಿ ಸಿಗ್ತದೆ. ಆ ಸಿಕ್ಕಂತ ಕಾಡು ಕುಳ್ಳನ್ನು ಆರಿಸ್ಕೊಂಡು ತಗೊಂಡ್ಬರ್ಬೇಕು. ಇದು ಸುಮಾರು ಒಂದು ಎಕರೆಗೆ ಬೇಕಾದಂಥ ಪ್ರಮಾಣ ಅಂತಂದ್ರೆ ಪರಿಕರಗಳಲ್ಲಿ ಐದು ಕಿಲೋಗ್ರಾಮ್ ಕಾಡಿನ ಕುಳ್ಳು ಇದನ್ನು ತಗೋಬೇಕು. ಈಗಾಗಲೇ ಇಲ್ಲಿ ತೋರಿಸೋ ರೀತಿನಲ್ಲಿ ಅದು ಸಂಪೂರ್ಣವಾಗಿ ಪುಡಿ ಮಾಡ್ಕೋಬೇಕು. ಅದನ್ನ ಪುಡಿ ಮಾಡಿಕೊಂಡು ಐದು ಕಿಲೋಗ್ರಾಮ್ನಂಥ ಪುಡಿಯನ್ನು ಸುಮಾರು ಎರಡು ನೂರು ಲೀಟರ್ ನೀರು ಬ್ಯಾರಲ್ ಅಥವಾ ಪ್ಲಾಸ್ಟಿಕ್ ಬ್ಯಾರಲ್, ಈಗಾಗಲೇ ಬೇರೆ ಪರಿಕರಗಳನ್ನು ಮಾಡೋದಕ್ಕೆ ಯಾವ ರೀತಿ ತೋರಿಸಿದ್ದೀವಿ ಅಥವಾ ಯಾವುದೇ ತೊಟ್ಟಿ ಇರ್ಬೋದು, ಆ ತೊಟ್ಟಿನಲ್ಲಿ ಎರಡು ಲೂಟ್ ನೀರು ಎರಡು ನೂರು ಲೀಟರ್ ನೀರಿಗೆ ಈ ಒಂದು ಐದು ಕೆ ಜಿ ಕಾಕುಳ್ಳಿನ ಪುಡಿಯನ್ನು ಮಿಶ್ರಣ ಮಾಡಿ ಆ ಕೋಲಿನಿಂದ ಪ್ರದಕ್ಷಿಣಾಕಾರವಾಗಿ ತಿರುಗಿಸ್ಬೇಕು. ಈಗ ಬನ್ನಿ ಸುರೇಶ್ ಅವರೇ, ಆ ಪುಡಿಯನ್ನು ತಗೊಳ್ಳಿ, ಅದ್ರ ಜೊತೆ ನೀರಿನಲ್ಲಿ ಕೂಡಿಸಿ ಸಂಪೂರ್ಣವಾಗಿ ಅದು ನೀರಿನಲ್ಲಿ ಬೆರೆಯುವಂತೆ ಮಿಶ್ರಣ ಮಾಡಿ. ಈ ರೀತಿಯಾದ ಮಿಶ್ರಣ ಮಾಡಿದಂಥ ಸಂಪೂರ್ಣವಾಗಿ ನೀರಿನಲ್ಲಿ ಬೆರೆಯೋ ರೀತಿಯಲ್ಲಿ ಆ ಒಂದು ಕಾಕುಳ್ಳಿನ ಪುಡಿಯನ್ನ ಪುಡಿಯನ್ನು ನೀರಿನಲ್ಲಿ ಮಿಶ್ರಣ ಮಾಡಬೇಕು. ಇದು ಈಗಾಗಲೇ ಹೇಳಿದಾಗೆ ಐದು ಕಿಲೋ ಪ್ರಮಾಣದಲ್ಲಿರುವಂಥದ್ದನ್ನು ಎರಡು ನೂರು ಲೀಟರ್ನಲ್ಲಿ ಮಿಶ್ರಣ ಮಾಡಿ ಇದನ್ನು ಸಹ ಎರಡು ದಿವಸಗಳ ಕಾಲ ಇಡಬೇಕು. ಈಗ ದಶಪರ್ಣಿಯನ್ನು ನಲವತ್ತು ದಿವಸ ಅಂತ ಹೇಳಿದ್ವಿ, ಇದು ನಲವತ್ತು ದಿವಸಗಟ್ಟಲೆ ಇಡುವಂಥ ಅವಶ್ಯಕತೆ ಇಲ್ಲ. ಒಂದು ದಿವಸದಿಂದ ಎರಡು ದಿವಸ, ಎರಡು ದಿವಸದ ನಂತರ ಅದನ್ನು ಮತ್ತು ಬಟ್ಟೆನಲ್ಲಿ ಸೋಸಿ, ಮೊದಲನೇದಾಗಿ ಇದು ಭಾಳಷ್ಟು ದೊಡ್ಡ ದೊಡ್ಡ ಸಗಣಿ ಅಂತ ಇರುವಂಥದ್ದನ್ನು ಈ ಗೋಣಿ ಚೀಲದ ತಟ್ಟಿನಲ್ಲಿ ಅಥವಾ ಈರುಳ್ಳಿ ತುಂಬುವಂಥ ಗೋಣಿ ಚೀಲದ ತಟ್ಟಿನಲ್ಲಿ ಮೊದಲನೇದಾಗಿ ಸೋಸ್ಕೊಳ್ರಿ. ಆ ಬಂದಂಥ ಒಂದು ಕಷಾಯವನ್ನು ಮಲ್ಮಲ್ ಬಟ್ಟೆನಲ್ಲಿ ಅಥವಾ ಇನ್ನೊಂದು ಯಾವುದೇ ಬಟ್ಟೆ ಸೋಸುವಂತಹ ಬಟ್ಟೆನಲ್ಲಿ ಸೋಸಿ ಆ ದ್ರಾವಣವನ್ನು ನಾವು ಸಿಂಪರಣೆಗೆ ಬಳಸ್ತಕ್ಕಂಥದ್ದು ಬೆಳೆ ಮೇಲೆ. ಈ ಒಂದು ಕಾಕುಳ್ಳಿನ ಕಷಾಯದಿಂದ ಬೆಳೆಯ ಮೇಲೆ ಬರತಕ್ಕಂಥ ಶಿಲೀಂಧ್ರದ ರೋಗಗಳು ಅಂಥವು ನಿಯಂತ್ರಣ ಆಗ್ತವೆ. ಶಿಲೀಂಧ್ರ ರೋಗಗಳು ಯಾವುದಪ್ಪ ಅಂತಂದರೆ ಜಂಗಮ ರೋಗ, ರಸ್ಟ್ ಅಂತ ಹೇಳ್ತೀವಿ, ಅದ್ರದ್ದು ನಂತರ ಎಲೆ ಚುಕ್ಕೆ ರೋಗ, ಇಂತಹ ಒಂದು ಶಿಲೀಂಧ್ರದಿಂದ ಬರುವಂತಹ ಎಲೆಯ ಮೇಲೆ ಬರುವಂತಹ ರೋಗಗಳನ್ನು ನಿಯಂತ್ರಣ ಮಾಡಬಹುದು.
ಈ ಕಾಕುಳಿನ ಕಷಾಯವನ್ನು ಯಾವ ರೀತಿ ತಯಾರು ಮಾಡ್ಕೋಬೇಕು ಮತ್ತು ಇದರ ಉಪಯೋಗಗಳೇನೊಂದು ಸವಿಸ್ತಾರವಾಗಿ ತಿಳಿಸಿಕೊಟ್ಟಂತಹ ನಮ್ಮ ನೆಚ್ಚಿನ ಗುರುಗಳಾದಂತಹ ಡಾಕ್ಟರ್ ಚಂದ್ರಶೇಖರ್ ಗುರುಗಳಿಗೆ ಧನ್ಯವಾದಗಳು.